ಭವಾನಿ ರೇವಣ್ಣರನ್ನು ಅರೆಸ್ಟ್ ಮಾಡಲು ಮುಂದಾದ ಎಸ್ ಐ ಟಿ ತಂಡ. ಆದರೆ ಯಾರ ಕೈಗೂ ಸಿಗದೆ ಆಟ ಆಡಿಸ್ತಾ ಇದ್ದಾರೆ ಭವಾನಿ ರೇವಣ್ಣ ಅವರು. ಇನ್ನೂ ಕೂಡ ಯಾರ ಕೈಗೂ ಕೂಡ ಸಿಗ್ತಾ ಇಲ್ಲ. ಮನೆ ಬಳಿ ಹೋಗಿ ನೋಡಿದರೂ ಕೂಡ ಅಲ್ಲಿ ಕೂಡ ಭವಾನಿ ರೇವಣ್ಣ ಅವರು ಕಾಣೆಯಾಗಿದ್ದಾರೆ. ಇವಾಗಲೇ ಮಹಿಳೆಯ ಕಿಡ್ನಾಪ್ ಕೇಸ್ನಲ್ಲಿ ಭವಾನಿ ರೇವಣ್ಣ ಅವರು ಸಂಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ಜಾಮೀನು ಅರ್ಜಿಯನ್ನು ಕೋರಿ ಇವಾಗ ಕೋರ್ಟ್ಗೂ ಕೂಡ ಇವಾಗ ಅರ್ಜಿಯನ್ನು ಸಲ್ಲಿಸಿದ್ದು ವಜಾಗೊಳಿಸಲಾಗಿದೆ. ಯಾವುದೇ ಕ್ಷಣದಲ್ಲೂ ಕೂಡ ಇವಾಗ ಭವಾನಿ ರೇವಣ್ಣವರನ್ನು ಎಸ್ ಐ ಟಿ ಅಧಿಕಾರಿಗಳು ಬಂಧಿಸುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಯಾವ ಕಾರಣಕ್ಕೆ ಬಂಧಿಸ್ತಾ ಇದ್ದಾರೆ ಅಂತಂದರೆ, ಇವಾಗಲೇ ಕೋರ್ಟ್ ಅನ್ನುವಂಥದ್ದು ವಿಚಾರಣೆಗಾಗಿ ಭವಾನಿ ರೇವಣ್ಣವರನ್ನು ಹೊಳೆ ನರಸೀಪುರಕ್ಕೆ ಆಗಮಿಸುವುದಾಗಿ ಎಸ್ ಐ ಟಿ ತಂಡ ಹೇಳಿತ್ತು. ಆದರೆ ಭವಾನಿ ರೇವಣ್ಣವರು ಯಾವುದೇ ಕಾರಣಕ್ಕೂ ಎಸ್ ಐ ಟಿ ತಂಡಕ್ಕೆ ಸಿಗದೆ ಆಟ ಆಡಿಸ್ತಾ ಇದ್ದಾರೆ. ಹಾಗಾಗಿ ಇವಾಗ ಬಂಧನವನ್ನು ಮಾಡುವುದಾಗಿ ಸರ್ಕಾರವು ಆದೇಶವನ್ನು ಮಾಡಿದೆ. ಇವಾಗಲೇ ಪ್ರಜ್ವಲ್ ರೇವಣ್ಣವರನ್ನು ವಶಪಡಿಸಿಕೊಂಡಿರುವಂತಹ ಎಸ್ ಐ ಟಿ ತಂಡವು ತನಿಖೆಯನ್ನು ಮಾಡ್ತಾ ಇರುವಂಥದ್ದು. ಆದರೆ ಭವಾನಿ ರೇವಣ್ಣ ಅವರನ್ನು ತನಿಖೆ ಮಾಡಲು ಇನ್ನೂ ಕೂಡ ಅವರು ಕೈಗೆನೆ ಸಿಗ್ತಾ ಇಲ್ಲ. ಹಾಗಾಗಿ ಕೋರ್ಟ್ ಅನ್ನುವಂಥದ್ದು ಅವರನ್ನು ಬಂಧನ ಮಾಡಬೇಕು ಅಂತ ತಿಳಿಸಿರುವಂಥದ್ದು. ಹಾಗಾಗಿ ಇವರು ಜಾಮೀನು ಅರ್ಜಿ ಸಲ್ಲಿಸಿರುವುದನ್ನು ಇವಾಗ ವಜಾಗೊಳಿಸಲಾಗಿದೆ ಎಂದು ತಿಳಿಸಿರುವಂಥದ್ದು. ಎಸ್ ಐ ಟಿ ತಂಡವು ಯಾವ ಕ್ಷಣದಲ್ಲೂ ಬೇಕಾದರೂ ಭವಾನಿ ರೇವಣ್ಣವರನ್ನು ಅರೆಸ್ಟ್ ಮಾಡುವಂಥ ಸಾಧ್ಯತೆ ಹೆಚ್ಚಾಗಿದೆ.